ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ ಎಂದು ನಿನ್ನ ಪ್ರೀತಿ, ನನ್ನನ್ನೇ ತಂದೆ ನಿನಗಾಗಿ, ಜನ್ಮವೇ ನಿನ್ನ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ಮತ್ತೆ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಏನು ತಿಂಡಿಮಾ? ಹಾಂ, ಟೊಮೊಟೊ ಬಾತ್ ಟೊಮೊಟೊ ಬಾತ್ ಪ್ರಿಪೇರ್ ಮಾಡ್ತಿದ್ದಾರೆ.
ಟೊಮೊಟೊ ಬಾತ್.
ಇನ್ನು ದೊಡ್ಡಮ್ಮಲ್ಲಿ ಕಾಯಿ ತುರಿತಿದ್ದಾರೆ. ಈ ಕಡೆ ನಮ್ಮಮ್ಮ ಕಾಳೆಲ್ಲ ಎತ್ತಿಕ್ಸಿದ್ರಲ್ಲ ನನ್ನ ಅಜ್ಜಿ, ಎಲ್ಲ ಆ ಕಡೆ ಇಟ್ಟಿದ್ದಾರೆ. ಇನ್ನು ನಮ್ಮ ಅಜ್ಜಿ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಶುಂಠಿ ಬಿಡಿಸ್ತಾ ಇದ್ದಾರೆ. ತಾತ ಎಲ್ಲ ಮನೆಯೆಲ್ಲ ಒದರುತ್ತಿದ್ದಾರೆ. ನಾ ಅಲ್ಲಿ ಪಪ್ಪ ಕಾರ್ ತೊಳಿತಿದ್ದಾರೆ.
ರಮ್ಯಾ ಹೇಳಿ ರಮ್ಯಾ. ತಿಂಡಿ ಆ ತಿಂಡಿ
ಹ್ಞೂ ಟೊಮೊಟೊ ಬಾತಿಗೆ ಇದೆಲ್ಲ ಹಾಕ್ತಾರವ. ಟೊಮೊಟೊ ಬಾತಿಗೆ ರೆಡಿ ಮಾಡ್ಕೊತಿದ್ದಾರೆ ಅವರು. ನಮ್ಮ ಅಜ್ಜಿ ಬೆಳ್ಳುಳ್ಳಿ ಬಿಡಿಸ್ತೈತಿ, ಇವಾಗ ಶುಂಠಿ ಬಿಡಿಸ್ತಾರೆ. ಹಾಂ,
ಎಲ್ಲ ರಶ್ ಆಗ್ಬಿಡ್ತದೆ ಆಮೇಲೆ, ಆಗಲ್ಲ ನೀನು ಮಾಡ್ಕೊಂಡು.
ಹೋಗ್ತೀನಿ, ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತೀನಿ ಇವಾಗ ರೀ.
ಇವಾಗ ಆಯ್ತು, ನೀವು ಸ್ನಾನ ಮಾಡ್ಕೊಂಬರೋ ತಿಂಡಿ ಆಯ್ತದೆ.
ಹ್ಞೂ
ತಿಂಡಿ ತಿಂದ ತಕ್ಷಣ ಅವನು ನೀನು ಬಿಡೋಣ.
ಹ್ಞೂ ಹೋಗ್ತೀವಿ.
ಹಿಂಗೆ ತೊಳ್ಕೊಂಬಂದ್ಬಿಡೋದು.
ಅಲ್ಲಿ
ಹೋಯ್ತೀನಿ ಹೋಯ್ತೀನಿ ಅನ್ನೋದಲ್ಲ.
ಕಾರ್ ವಾಷಿಂಗ್ ನಡೀತಿದೆ, ಆ ಕಡೆ ತಿಂಡಿ ನಡೀತಿದೆ, ಇಲ್ಲಿ ತಿಂಡಿ. ಸೊ ಇದು ಈ ಗ್ಯಾಸ್ ಬಂದು ತುಂಬ ಸಣ್ಣ ಇದು ಬರುತ್ತೆ ಫ್ಲೇಮು, ಆದ್ದರಿಂದ ಇವಾಗ ಇದೇ ಗ್ಯಾಸ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ತಾತ ಮೊನ್ನೆ ಹೋಗಿ two and half K Gs ತುಂಬಿಸ್ಕೊಂಬಂದಿರಂತೆ gas. ಆದ್ದರಿಂದ ನಿನ್ನೆ ಎಲ್ಲ ತಿಂಡಿ ಮಾಡಿ ತಿಂಡಿಗಳು ಮಾಡಿದ್ರೂ ಇನ್ನೂ ಗ್ಯಾಸ್ ಇದೆ. ಅದರಲ್ಲಿ ಇವಾಗ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. Tomato bath by Nikitha's Kitchen Vlogs in Kannada.
ಧನು, ನೀ ಸ್ನಾನ ಆಯ್ತಾ ಮನೆ?
ಇಲ್ಲ ಇಲ್ಲ, ಯಾವುದು ಸ್ನಾನ ಆಗಿಲ್ಲ.
ಹೋಗಪ್ಪ ಮತ್ತೆ ಸ್ನಾನ ಮಾಡ್ಕೋ.
ಇವಾಗ ನಮ್ಮ ಕಾರ್ ವಾಶ್ ಆಯಿತು, ಕಾರ್ ಆಚೆ ಹೋಗ್ತಿದೆ. ಕಾರ್ ಒಳಗಡೆ ಇರೋ ವಿಕೆಟು ಇತ್ತು, ಬ್ಯಾಟು ಬಾಲ್ ಇಲ್ಲ. ಬ್ಯಾಟು ಬಾಲ್ ದೊಡ್ಡದಲ್ಲೇ ಇದೆ, ಚಿಕ್ಕ ಬ್ಯಾಟು ಬಾಲ್.
ಇದು ಸೋಮ ಆಫೀಸಲ್ಲಿ ಕೊಟ್ಟಿದ್ದು, ಸೋಮ್ಗೆ ಕ್ರಿಕೆಟ್ ಇಷ್ಟ ಅಂತ.
ಹ್ಞೂ ಪಾಪನ ಆಫೀಸಲ್ಲಿ ಗಿಫ್ಟ್ ಮಾಡಿದ್ದು ಇದು.
ಇದು ಪಪ್ಪನ ಆಫ್ ಸಾಸು.
ಇದು ವಿಕೆಟ್ಸು ಮತ್ತು ಬ್ಯಾಟು ಬಾಲ್ ಎರಡು ಕೊಟ್ಟಿದ್ರು, ಆಫೀಸಿಂದ ಕೊಟ್ಟಿದ್ರು.
ಹ್ಞೂ,
ಬ್ಯಾಟು ಬಾಲ್ ಮನೇಲೇ ಐತೆ, ವಿಕೆಟ್ಸ್ ಮಾತ್ರ ಇಲ್ಲ ಐತೆ.
ಪರವಾಗಿಲ್ಲ, ತೋಲ್ ಊರ್ಕೊಳಕ್ಕೆ.
ಕ್ಯಾರೆಟ್ ಬರಲ್ಲ ನಿಮಗೆ
ಕ್ಯಾರೆಟ್ ಎರಿಬೇಕಮ್ಮ.
ಕ್ಯಾರೆಟ್ ಏರಿರಿ, ಒಂದು ಮೂರು ಏರಿ ಸಾಕು. ಏನಮ್ಮ, ಕೋಸಂಬರಿಗೆ ಮತ್ತು ಪಲ್ಯಕ್ಕೆ ಒಂದೆರಡು ಸಾಕು. ಓಕೆ, ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟು. ಯಾವ ಯಾವ ಸ್ಪೋರ್ಟ್ಸ್, ಯಾವ ಏನು ಏನಂತಾರೆ, ಯಾವ ಆಟ ಇಷ್ಟ ಅದನ್ನು ನಿನಗೆ? ಯಾವ ಆಟ ಇಷ್ಟ? ಹಾಂ,
Bat ball cricket.
Bat Ball cricket ಇಷ್ಟನಾ?
ಅಮ್ಮ ತರಕಾರಿ ಬಿಡಿಸ್ತಾವ್ರೆ.
ಯಾರು ಹೋಗಿದ್ರು ಸ್ನಾನಕ್ಕೆ?
ಸ್ನಾನಕ್ಕೆ ಮಿಲನ್ ಸ್ನಾನ ಮಾಡ್ಕೊ ಬಂದ ಗೊತ್ತಿಲ್ಲ.
ಹ್ಞೂ.
ಮುದ್ದು ಮುದ್ದು ಇಲ್ಲಿ ಇವಾಗ ದಮ್ ಕಟ್ಟಿದ್ದೀನಿ, ಆಯಿತು ರೆಡಿ. ಟೊಮೊಟೊ ಬಾತ್, ಇತ್ಕವರೆಕಾಳು, ಬಟಾಣಿ, ಹಾಗೆ ಹೂಕೋಸು, ಆಲೂಗೆಡ್ಡೆ ಇದಿಷ್ಟು ಹಾಕಿ ಬಾತ್ ರೆಡಿ ಆಯಿತು. ಹಾಗೆ ದೋಸೆಗೂ ರುಬ್ಬಿಟ್ಟಿದ್ವಿ. ಸೊ ಇನ್ನು ತರಕಾರಿ ಎಲ್ಲ ನೀಟಾಗಿ ಎಲ್ಲ ಮಾಡಿ ಕಟ್ ಮಾಡಿ ಇಟ್ಕೊಂಬಿಟ್ರೆ ಮತ್ತು ಗಸಗಸೆ ಪಾಯಸ ಮಾಡ್ತೀನಿ. ಸೊ ಅದಕ್ಕೂ ಇದೆಲ್ಲ ಪೌಡರ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇಲ್ಲಿ ನುಣ್ಣು ಪುಡಿ ಮಾಡಿ ಇಟ್ಬಿಟ್ರೆ ಈಸಿ ಆಗಿಬಿಡುತ್ತೆ ರುಬ್ಬಕ್ಕೆ ಅಂತ. ಇವಾಗಲೇ ಅಂದರೆ ಡ್ರೈ ಇತ್ತು ಜಾರು, ಇದು ರುಬ್ಬಕ್ಕೂ ಮುಂಚೆ ಮಸಾಲೆ. ಸೊ ಅದಕ್ಕೋಸ್ಕರ ಎಲ್ಲ ಪುಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇಲ್ಲೆಲ್ಲ ಒಂದು ಸ್ವಲ್ಪ ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ರಮ್ಯಾ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡ್ಬಿಡ್ತಾಳೆ. ಹೂಕೋಸು ತರಕಾರಿ ಎಲ್ಲನೂ ಇಲ್ಲಿ ಎಲ್ಲ ರೆಡಿ ಮಾಡಿ, ಇಲ್ಲಿ ಈರುಳ್ಳಿ ಕೊತ್ತಂಬರಿ ನನಗೆ ಎಲ್ಲೆಲ್ಲಿ ಬೇಕು ಈಸಿಯಾಗಿ ಸಿಗೋ ಥರ ಎಲ್ಲ ಮಾಡ್ಕೊತಾ ಇದ್ದೀನಿ. ಹೀಗೆ ಸೊ ನಡೀತಾ ಇದೆ ಕೆಲಸಗಳು, ಒಂದೊಂದೇ ಒಂದೊಂದು ನಡೀತಾ ಇದೆ. ಮಕ್ಳುಗಳು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತವ್ರೆ. ತಿಂಡಿ ಕೊಟ್ಬಿಟ್ರೆ ಆಮೇಲೆ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳ್ತವ್ರೆ. ಸ್ವಲ್ಪ ಸಮಾಧಾನವಾಗಿ ಮಾಡೋಣ ಅಂತ ಹೇಳಿ ಗಡಿಬಿಡಿ ಗಡಿ ಗಡಿ ಗಡಿಬಿಡಿ ಎಲ್ಲ ಇಲ್ಲ. ನೈಟ್ ಎಡೆ ಆಗಿರೋದ್ರಿಂದ ಸ್ವಲ್ಪ ಸಮಾಧಾನವಾಗಿ ಮಾಡ್ತೀವಿ. ತಿಂಡಿ ಊಟ ಅದೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಮಾಡಿ ಮನೇಲಿ ತುಂಬ ಜನ ಇರ್ಬೇಕಾರೆ ಅದೆಲ್ಲ ಮಾಡಿನೇ ಏನು ಅಡುಗೆ ಮಾಡಬೇಕಾಗುತ್ತೆ. ಸೊ ಏನಿಲ್ಲ, ಒಂದು ಮೂರು ಗಂಟೆಗೆ ಅಡುಗೆ ಶುರು ಮಾಡಿಕೊಂಡ್ರು ಒಂದು ಐದು ಗಂಟೆ ಅಷ್ಟರಲ್ಲಿ ಆಗುತ್ತೆ. ಇಲ್ಲಿ ಆರು ಗಂಟೆ ಆರೂವರೆ ಅಷ್ಟರಲ್ಲಿ ಎಡೆ ಇಟ್ಬಿಡ್ತಾರೆ. ಆದ್ದರಿಂದ ಸ್ವಲ್ಪ ಬೇಗ ಬೇಗನೆ ಅಡುಗೆ ಮಾಡಬೇಕು. ಹೋಗು ಮನೆ ಸ್ನಾನ ಮಾಡ್ಕೊಂಡು ಹೋಗು. ಮಿಲನ್ ಸ್ನಾನ ಆಯಿತು, ಇವಂದಾಗಿಲ್ಲ. ಇವರೆಲ್ಲ ಎಲ್ಲ ಇಲ್ಲಿ ಮುಳುಕಟ್ಟಮ್ಮ ಅಂತ ದೇವಸ್ಥಾನ ಇದೆ, ನಾನು ಹೋಗೋಕ್ಕಾಗಿಲ್ಲ ಇದುವರೆಗೂ. ಸೊ ರಕ್ಷಿತನ ಹೋಗ್ಬೇಕು ಅಂತ ಹೇಳ್ತಾನೆ, ನೋಡ್ಬೇಕು. ಅದಕ್ಕೆ ತಿಂಡಿ ಕೊಟ್ಬಿಡು ಹೋಗ್ತೀನಿ. ಟೊಮೊಟೊ ಬಾತ್ ರೆಡಿ ಆಯಿತು, ಬಿಸಿ ಬಿಸಿ ಟೊಮೊಟೊ ಬಾತ್. ವಾವ್, ಇವತ್ತು ದಮ್ ಕಟ್ ಮಾಡಿರೋದು. ಯಾವಾಗಲೂ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೆ ನಾನು ದಮ್ ಕಟ್. ಯೂಶ್ವಲಿ ನಾನು ಕಮ್ಮಿನೇ ಮಾಡೋದು. ಇವತ್ತು ದಮ್ ಕಟ್ಟಿಗೆ ಮಾಡಿದ್ದೀನಿ. ಸೂಪರ್ ಆ್ಯಂಡ್ ಟೇಸ್ಟಿ, ನನ್ನ ಫೇವ್ರೇಟ್ ಟೊಮೊಟೊ ಬಾತ್ ರೆಡಿ. ಸೈಡಿಂದ ತೊಗೋಬೇಕು ಸ್ವಲ್ಪ ಸ್ವಲ್ಪನೇ. ನಮ್ಮ ಮಕ್ಕಳಿಗೆಲ್ಲ ಹಾಕಿ ಕೊಟ್ಬಿಡ್ತೀನಿ. ಫಸ್ಟು ನಮ್ಮ ಚಿಕ್ಕ ಮಗು ಕೊಡಬೇಕು. ಯಾರು ಹೇಳಿ ಚಿಕ್ಕ ಮಗು? ಮಗು ತಗೊಳ್ಳಿ, ಚಿಕ್ಕ ಮಗು.
ಯಾವ್ದಾ? ಆ ಕೆಳ ನಿನ್ನ ನಿಮ್ಮೂರು ಯಾವ್ದು? ಹಾ, ತುರುವೇಕೆರೆ.
ಏನಾಯ್ತಮ್ಮ?
ಬಿಸಿ ಐತೆ ಅದು, ಸ್ವಲ್ಪ ತಣ್ಣಗಾಗ್ಲಿ ಅಂತ.
ಅಲ್ಲ, ಚೋರು ಒಳಗಡೆ ಇರ್ಬೇಕು ನೋಡಿಲ್ಲ.
ಯೋಚನೆ ಮಾಡ್ತಾವಳೆ.
ನಾನು ತಂದಾಕ್ದೆ ರಾತ್ರಿ ಅದರೊಳಗೆ.
ತಿನ್ಬೇಕು ಅಂತ ಆಸೆ, ತಿಂದ್ಬಿಟ್ರೆ ಜಾಸ್ತಿ ಆಗ್ಬಿಡ್ತದೆ, ಹೊಟ್ಟೆ ಉಬ್ರೋಣ ಆದಂಗೆ ಆಯ್ತದೆ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ತಿನ್ಲಾ ಬೇಡವಾ ತಿನ್ಲಾ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೆನ್ನೆ ಹೆಂಗೆ ಮಜ್ಜಿಗೆನೂ ಅಷ್ಟೇ ನೋಡಿ, ಮೊನ್ನೆ ಅನ್ನನೂ ಅಷ್ಟೇ ಹೆಂಗೆ ಜಾಸ್ತಿ ಹಾಕೊಂಡ ಆಮೇಲೆ ಅಯ್ಯೋ ಅಯ್ಯೋ ಅನ್ನೋ ಥರ ಆಗ್ತಾಯಿತ್ತು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ, ತಿನ್ಲಾ ಬೇಡವಾ ತಿನ್ಲಾ ಬೇಡವಾ. ಆಸೆ ಯಾರಪ್ಪನ ಮನೇಲಿ ಅಲ್ವೇನಪ್ಪ?
ಊಟ ಮಾಡಿ ನಿಧಾನಕ್ಕೆ.
ಆಯ್ತಪ್ಪ.
ಹಿಮ
ಅಯ್ಯೋ
ಆಯ್ ಮಾರು, ಆಯ್ ಮಾಡು. ನೋ ಖುಷಿಮಾ, ಹೋಗು, ಗುಮ್ಮ ಬರುತ್ತೆ, ಹೋಗು. ಬಾಯ್ ಬಾಯ್ ಖುಷಿ.
ನಿನ್ನೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ರು, ಆಂಜನೇಯ ಟೆಂಪಲೆಲ್ಲ. ಆದರೆ ನನಗೊಂಥರ ದೃಷ್ಟಿ ತೆಗೆಸ್ಕೊಬೇಕಂತ ಅಮ್ಮಂಗೆ ಕೇಳ್ತಿದ್ದೆ, ದೇವಸ್ಥಾನಕ್ಕೆ ಹೋಗೋಣ ಅಂತ. ಅಜ್ಜಿ ಹಾಗೆ ಇಲ್ಲೇ ಮುಲ್ಕಟ್ಟಮ್ಮ ಇದೆ, ಹೋಗ್ಬಿಟ್ಟು ಬಾ ಆ ದೇವಸ್ಥಾನಕ್ಕೆ ಒಂದ್ಸಲಿ ಅಂತ ಹೇಳಿದ್ರು. ಆದ್ದರಿಂದ ಇಲ್ಲೇ ಹತ್ರ, ಆ ತಾತನ ಅಜ್ಜಿ ಊರಂತೆ, ಆದ್ದರಿಂದ ಇಲ್ಲೇ ಇರೋದು. ಆ ಅಜ್ಜಿ ಮನೆಯಿಂದ ಸ್ವಲ್ಪ ಒಂದು ಎರಡು ಕಿಲೋಮೀಟ್ರು ಅಷ್ಟು ದೂರ. ಆದ್ದರಿಂದ ನಾನು ಪಪ್ಪ ಬಂದ್ವಿ ಆ ದೇವಸ್ಥಾನಕ್ಕೆ. ಮುಳ್ಕಟ್ಟಮ್ಮ ಅಂತ ದೇವಸ್ಥಾನ ತುಂಬ ಚೆನ್ನಾಗಿದೆ, ಅಜ್ಜಿ ಒಂದ್ಸಲಿ ಹೋಗಿ ನೋಡ್ಕೊಂಬ ಅಂತ ಹೇಳಿದ್ರು. ಅದಕ್ಕೆ ನಾನು ಪಪ್ಪ ತನು ಮಿಲನ್ ಬಂದ್ವಿ. ರಶ್ ಏನಿರಲಿಲ್ಲ, ದೇವಸ್ಥಾನ ದೊಡ್ಡದಿತ್ತು. ಹಾಗೆ ಸ್ವಲ್ಪ ದೃಷ್ಟಿ ತೆಗೆಸ್ಕೊಬೇಕಾಗಿತ್ತು ಖುಷಿಮಾಗೆ ನನಗೆ. ಖುಷಿಮ ತುಂಬ ರಚ್ಚೆ ಹಿಡಿತಿದ್ಲು ಅಂತ ಅಮ್ಮ ಹೇಳಿದ್ರು. ಆದ್ದರಿಂದ ನಾನು ಖುಷಿಮಾ ಇಬ್ಬರು ದೃಷ್ಟಿ ತೆಗೆಸ್ಕೊಂಡ್ವಿ. ದೇವಸ್ಥಾನ ಚ ತುಂಬ ಚೆನ್ನಾಗಿತ್ತು, ಒಂಥರ ಒಳ್ಳೆ ಡಿವೋಷ್ನಲ್ ವೈಬ್ ಬಂತು. ಇದೆಲ್ಲ ಮುಗಿಸ್ಕೊಂಡು ಆದಮೇಲೆ ಮನೆಗೆ ಹೊರಟ್ವಿ.
ಇವಾಗ ಸಂಜೆಗೆ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಏನಮ್ಮ ಇದು? ಪಲ್ಯ. ಯಾವ ಪಲ್ಯ? ಕಾಳಲ್ಲಿ ಪಲ್ಯ. ಈ ಕಡೆ ನುಗ್ಗೆಕಾಯಿ ಸೊಪ್ಪೆಲ್ಲ ಕಟ್ ಮಾಡಿಟ್ಟಿದ್ದಾರೆ. ಇಲ್ಲಿ ಸಿಹಿ ಆಗಿರೋದ್ರಿಂದ ಇದು ಮಾಡ್ತಾ ಇದ್ದಾರೆ. ಇನ್ನು ಇಲ್ಲೆಲ್ಲ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೆಲ್ಲ ಅಡುಗೆ ವಾತಾವರಣ ಫುಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಕಾಳುಳ್ಳಿ ಫಸ್ಟ್ ಮಾಡ್ಕೊತಿದ್ದಾರೆ. ಇನ್ನೆಲ್ಲರೂ ಖುಷಿ ಮೇಲೆ ಆಟ ಆಡ್ತಿದ್ದಾರೆ.
ಹಾಂ
ಇನ್ನು ನಮ್ಮ ತಾತ ಇವಾಗ ಬಂದರು.
ಏ ಇದ್ರ
ಹ್ಞೂ
ಹಾಂ, ತಾತನೂ ಅಡುಗೆ ಮಾಡಿದ್ರು ನೋಡಿ.
ಇದು ಯಾವ ಟಿ ಶರ್ಟ್?
ಪಪ್ಪಂದು ಪಪ್ಪಂದು ಹೊಸದು ರೈಡ್.
ಕರೆಕ್ಟ್ ರೈಡ್ ಅಂತೆ.
ತಾತ come, will go for a ride, ಬನ್ನಿ.
ತಂದು ಸೋಮಣ್ಣ ಹಾಕೊಳ್ಳೇ ಇಲ್ಲ ಇದು. ಇವಾಗೇನು ನಂಗೆ ಹೆಲ್ಪ್ ಮಾಡ್ಕೊಡ್ತೀರಾ? ನಮ್ಮಪ್ಪ ಇವತ್ತು ನಮಗೆ ಹೆಲ್ಪು.
ಹ್ಞೂ
ರಮ್ಯಾ ದೇವಸ್ಥಾನ ಹೋಗೋದ್ರಲ್ಲಿ ಬಿಸಿ, ಅದಕ್ಕೆ ಅಪ್ಪ ಇವಾಗ ದೇ ಅದೇ ದೇ ಹಾಂ
ಆ ದೇವ್ರ ಮನೆ, ಆ ದೇವ್ರ ಮನೆ, ಆ ದೇವ್ರ ಮನೆ. ಹ್ಞೂ ಸೂಪರು.
ಹಾಂ,
ಹ್ಞೂ
ನೀವು ಸೂಪರು.
ಅದಕ್ಕೆ ಬಂದಿದ್ದು.
ಅವ್ನು ಯಾಕೋ ಉಡುಪಿ ಟಿ ಶರ್ಟ್ ಥರ ಕಾಣಿಸ್ತೈತಲ್ಲ.
ಅಲ್ಲ, ಇವು ಸೋಮಣ್ಣ ಹಾಕೋದ್ರಲ್ಲಿ ಬಂದೆ.
ಹೌದಾ?
ಹ್ಞೂ
ಶರ್ಟ್ಸ್ಗಳೆಲ್ಲ ಹಾಕೊಂತಾರೆ, ಶರ್ಟ್ಸ್ಗಳೆಲ್ಲ ಹಾಕೊಂತಾರೆ.
ಹಾಂ ಶರ್ಟ್ ಏನು ಶರ್ಟ್?
ಹಾಂ
ನಿಮ್ಮ ಶರ್ಟ್ ಮೇಲೆ ಕಣ್ ಬಿದ್ದೈತೆ ಅವನಿಗೆ.
ಹಾಂ ಹಾಂ ತಗೊಂಡೋಗು, ಯಾವ್ದು ಬೇಕು.
ಏನೋ ರೆಟ್ರೋ ಸ್ಟೈಲ್ ಅಂತೆ ಅಲ್ಲಿ.
ಸಗದಾಗಿದೆಯಲ್ಲ.
ಕರೆಕ್ಟಾಗಿ ಆಗುತ್ತವ ನನಗೆ ನನ್ನ ಸೈಜ್ ಇದು. ಇದು ಬಿಡ್ರಿ, ಇದು ಓಕೆ. ನಮ್ಮ ತಾತಂಗೆ ರೆಡಿ ಮಾಡ್ಸೋಣ ಹೇಳ್ರಿ.
ತಾತ ರೆಡಿ ಆಗದೆ ಸಾಕು, ನೀನೇನು ರೆಡಿ ಮಾಡಿಸೋದು?
ನೋಡ್ರಿ ಇಲ್ಲಿ ಹೆಂಗೈತೆ ನೋಡ್ರಿ, ರೆಟ್ರೋ ಸ್ಟೈಲು, ಹಳೆ ಕಾಲದ್ದು.
ಏ ಇವಾಗೆಲ್ಲ ಹೊಲ್ಸಿರೋವೆಲ್ಲ ಹತ್ತು ವರ್ಷ ಮೇಲೆ ಆಯಿತು.
ಅದಕ್ಕೆ ಕೊಡ್ರಿ ಅಂತ ಇರೋದು. ಎಸ್ ಆರ್ ಎಸ್
ಹ್ಞೂ, ಎಲ್ಲ ಒಂದೇ ಕಡೆ ಹೊಲ್ಸಿರೋದು.
ಚೆನ್ನಾಗೈತಲ್ಲ?
ಹಳೇದು ಯಾವ್ದಪ್ಪ? ಹಳೇದಂದರೆ ನಮ್ಮ ಮದುವೆ ಆಗಕ್ಕೂ ಮುಂಚೆ ಆ ಥರ
ನನಗೆ ಇಚ್ಚಿಕ್ಕಿದಾಗತ್ತೆ.
ಹಾಂ
ಟೂ ತೌಸಂಡ್ ಆ ಥರ ಎಲ್ಲ ಇಟ್ಕೊಂಡಿಲ್ಲ ಅಲ್ಲ, ಎಲ್ಲ ಕೊಟ್ಬಿಟ್ರಿ ಅನಿಸುತ್ತೆ.
ಹಾಂ ಎಲ್ಲ ಕೊಟ್ಟು.
ಇದ್ರಿ ಒಂದು ನಿಮಿಷ, ಇಲ್ಲಿ ಒಂದೇ ಒಂದು ಶರ್ಟ್ ಐತೆ ತೋರಿಸ್ತೀನಿ ರೀ. ಇದು ಇದು ರಮ್ಯ ದೊಡ್ಡಮ್ಮನ ಮದುವೆಗೆ ಹಾಕೊಂಡಿರೋದು.
ಹೌದಾ?
ಹ್ಞೂ, ಎಂಗೇಜ್ಮೆಂಟಿಗೆ ಹಾಕೊಂಡಿರೋದು, ರಿಸೆಪ್ಷನ್ಗೆ ಹಾಕೊಂಡಿರೋದು.
ಸಫಾರಿ. ಏಯ್ ರಿಸೆಪ್ಷನ್ಗೆ ನಡಿ, ಹಿಂದೆ ಹೋಗು, ಹಿಂದೆ ಹೋಗು.
ಪ್ಯಾಂಟು ಇದು, ಶರ್ಟ್
ಪ್ಯಾಂಟ್ ಅದು ಬೇರೆ. ಏಯ್ ಪ್ಯಾಂಟ್ ಅಲ್ಲ, ಇದಲ್ಲ, ಇದು ಕಲರು ಪ್ಯಾಂಟ್ ಅದಲ್ಲ.
ಇದೇ ಕಲರ್ ಪ್ಯಾಂಟ್ ಹೊಲ್ಸಿದ್ದು ತಾತ. ಇಲ್ಲ ಅಂದ್ರೆ ಮತ್ತೆ ಇದನ್ನ
ಪ್ಯಾಂಟ್ ಅದಲ್ಲ,
ಇದು ಪ್ಯಾಂಟ್ ಬೇರೆ ಇದೆ, ಅದೇ ಇದೇ ಕಲರ್ ಇದೆ, ಚೇಂಜ್ ಮಾಡಿದೆ.
ಇದೇ ಕಲರಲ್ಲಿದೆ, ಬೆ ಚೇಂಜ್ ಮಾಡಿಟ್ಟವ್ರಷ್ಟೆ.
ಹೆಂಗ್ ಇಟ್ಟವ್ರು ನೋಡಿ ಫ್ರೆಂಡ್ಸ್. ಯಾರು ಯಾರು ಆಫೀಸ್ಗೆ ಹೋಗೋರು ಇಡಲ್ಲ ಹಿಂಗೆಲ್ಲ, ಅಷ್ಟು ನೀಟಾಗಿ ಇಟ್ಟವ್ರು. ಒಂದ್ಸರಿ ಬನ್ನಿ
ನೋಡು, ತೋರಿಸು ಅಲ್ಲಿ.
ಹಾಂ, ಇನ್ನೆಲ್ಲಿಗೆ ಹೋಗ್ತಾ ಇದ್ದೆ ನಾನು?
ಬರ್ತೀರಿ
ಆಫೀಸ್ಗೆ ಹೋಗಿದೆ.
ನೋಡಿ ಇಲ್ಲಿ ಎಷ್ಟು ಕ್ಲೀನಾಗಿ ಜೋಡ್ಸೋರು ನೋಡಿ ಎಲ್ಲಾನು.
ಅಪ್ಪ ಫಸ್ಟಿಂದನೂ ಹಂಗೆ ಕಣೋ ತಾತ.
ಇಲ್ಲಿ ನೋಡಿ ಇಲ್ಲಿ ಒಫಿಷಿಯಲ್ ವೇರು, ಒಫಿಷಿಯಲ್ ವೇರು ನೋಡಿ ಇಲ್ಲಿ ನೋಡಿ ಎಲ್ಲ ಕರೆಕ್ಟಾಗಿ.
ಕೆಳಗು ನೋಡು ಹೆಂಗಿದೆ ಅಂತ. ಏನ್ ನೀಟಾಗಿರುತ್ತೋ ಇಲ್ಲೋ, ಬೀರು ಮಾತ್ರ ನೀಟಾಗಿದೆ.
ನಮ್ಮ ಬೀರ್ ಇಲ್ಲಿ ನೋಡಿ ಇಲ್ಲಿ ಬೀರ್ಗಳು ನೋಡಿ ಒಂದೊಂದು ನೀಟಾಗಿ ಜೋಡಿಸಿಟ್ಟಿರೋದು, ಹಂಗೆ ಐರನ್ನಿಂದ ತಂದು ಹಂಗೆ ಇಟ್ಬಿಟ್ಟವ್ರೆ. ಹಾಂ ಸರಿ, ಮೊಮ್ಮಗಂಗೆ ಒಂದು ಶರ್ಟ್ ಕೊಡಲ್ಲ ಅಲ್ಲಿಂದ?
ತಗೊಳ್ಳೋ, ಯಾವ್ದು ಬೇಕು ಎತ್ಕೊಂಡೋಗು.
ಬೇಡ ಅಂತ ಹೇಳ್ತಾ ಇಲ್ಲ,
ಹಾಂ
ಹಾಂ
ಬೇಡ ಅಂತ ಹೇಳ್ತಾ ಇಲ್ಲ.
ಬೇಡ ಅಂತ ಹೇಳಲ್ಲ. ಏ
ತಗೊಂಡೋಗು, ಯಾವ್ದು ಬೇಕು.
ಅದು ನಂದು ನಮ್ಮ ತಾತನ ಡೀಲಿಂಗು ಫ್ರೆಂಡ್ಸ್, ಹಂಗೆಲ್ಲ ಮಾಡಲ್ಲ ನಮ್ಮ ತಾತ. ನೋಡಿ ನನಗೆ ಅಲ್ಲಿ ಮೋಸ್ಟ್ ಹಳೇದೊಂದು ಬೇಕು,
ತಗೋ
ಹ್ಞೂ,
ಒಂದು ವಿಡಿಯೋ ಮಾಡ್ಬೇಕು ನಾನು ರೆಟ್ರೋದು. ಆ ಒಂದಕ್ಕೆ ಬೇಕು, ಅದಾದ್ಮೇಲೆ ತಂದು ಕೊಡ್ತೀನಿ.
ಡ್ರೆಸ್ ಬೇರೆ ಹಾಕು, ಡ್ರೆಸ್ ಬೇರೆ ಹಾಕಿ ಪ್ಯಾಚ್ ಮಾಡ್ಬಾ.
ಅದೊಂದು ರೀಲ್ ಮಾಡಬೇಕು. ಅಂದರೆ ನೈನ್ಟೀನ್ ನೈಂಟೀಸಲ್ಲಿ ಹೆಂಗಿದ್ರು, ಹೆಂಗೆ ಡ್ರೆಸ್ ಹಾಕ್ತಿದ್ರು ಅದೇ ಥರ ಡ್ರೆಸ್ ಹಾಕ್ಬೇಕು ನಾನೊಂದು.
ನೀನು ತಗೊಂಬಂದು ಕೊಡೋದು ಬೇಡ.
ಏನಕ್ಕೆ ಅಳ್ತಾ ಇದೀಯೋ?
ಹಾಂ ತಗೊಂಡೋಗು ಅಷ್ಟೇ ನಂದೇ.
ಹ್ಞೂ,
ಇವಾಗ ಯಾವ್ದು ಬೇಕು ಎತ್ಕೊಂಡ್ಬಿಡ್ತೀನಿ.
ಯಾಕೆ?
ಕೋಸಂಬರಿ ರೆಡಿ ಆಯಿತು,
ಕೋಸಂಬರಿ
ಕೋಸಂಬರಿ ರೆಡಿ ಆಯಿತು ಫ್ರೆಂಡ್ಸ್. ಸೌತೆಕಾಯಿ, ಕ್ಯಾರೆಟ್, ತೆಂಗಿನಕಾಯಿ ತುರಿ ಇದೆಲ್ಲ
ಇನ್ನು ಈ ಕಡೆ ಪಾಯಸ ಕೂಡ ಅಮ್ಮ ಸುಡ್ತೈತೆ.
ಕೂಡ ಆಯಿತು. ಇಲ್ಲಿ
ಪಾಯಸ ರೆಡಿ. ನಮ್ಮಮ್ಮ ಪಾಯಸ ಮಾಡಿದ್ರು.
ಇವಾಗ ಒಂದು ಲೆಮನ್ ರೈಸ್ ಒಂದು ಮಾಡಬೇಕು. ಲೆಮನ್
ಕರ್ಡ್ ರೈಸ್ ಒಂದು ಮಾಡಬೇಕಂತೆ. ಕೋಸಂಬರಿ ರೆಡಿ.
ಅಲ್ಲೇ
ಇಲ್ಲಿ ಕಾಫಿಗೆ ಇಟ್ಟಿದ್ದಾರೆ.
ಬೇಗ ವಿಜಿಲ್ ಆಗಿಬಿಡುತ್ತೆ. ಆಮೇಲೆ ಬೇಕಾದ್ರೆ ಇಲ್ಲಿ ಇಟ್ಕೊಳ್ಳಿ.
ಏನಿದು ಇನ್ನಕ್ಕೆ ಹಿಂಗೆ ಇಟ್ಕೊಂಡಿದ್ದೀರಾ?
ಇದು ಲೆಮನ್ ರೈಸ್ಗೆ.
ಲೆಮನ್, ಓ ಮೊಸರನ್ನ ಅನ್ಕೊಂಡೆ ನಾನು, ಲೆಮನ್ ರೈಸಾ?
ಹೌದು,
ಲೆಮನ್ ರೈಸ್ ಮಾಡ್ತಾರಂತೆ ಫ್ರೆಂಡ್ಸ್. ಓಕೆ ಫೈನಲ್ ಇವಾಗ ಚಿತ್ರಾನ್ನದ ಗೊಜ್ಜು ಕೂಡ ರೆಡಿ ಮಾಡಿದ್ದಾರೆ. ಇನ್ನು ಈ ಕಡೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದಾರೆ. ಇನ್ನು ಕಾಫಿ ಮಾಡಿದ್ರು. ಎಲ್ಲ ಕಾಫಿ ಕುಡಿದ್ರಾ? ನನಗೆ ಕೊಡಲೇ ಇಲ್ಲ ಯಾರು.
ನಿಮ್ಮ ಮನ್ಗಿದ್ದೆ.
ಇನ್ನು ಕೋಸಂಬರಿ ರೆಡಿ ಆಗಿದೆ, ಪಾಯಸ ರೆಡಿ, ಸಾಂಬಾರು ರೆಡಿ, ಕಾಳುಗೊಜ್ಜು ರೆಡಿ. ಸೊ ಇನ್ನು ವಡೆ ತಟ್ಟೆ ಹಾಕಬೇಕು. ಹಾಂ ದೊಡ್ಡಮ್ಮ, ಹಾಂ ದೊಡ್ಡಮ್ಮ. ಓಕೆ, ಇವಾಗ ಒನ್ ಬೈ ಒನ್ ಎಲ್ಲರೂ ಮನೆ ಕೆಲಸ ಮಾಡ್ಕೊಂಬರ್ತಾಯಿದ್ದಾರೆ. ದೊಡ್ಡಮ್ಮ ಕಸ ಗುಡಿಸ್ಕೊಂಬಂದರು, ಇವಾಗಮ್ಮ ಮನೆ ಒರೆಸ್ಕೊಂಬರ್ತಾಯಿದ್ದಾರೆ. ಇನ್ನೆಲ್ಲರೂ ಕೈ ಕಾಲು ಮುಖ ತೊಳ್ಕೊಂಡು ರೆಡಿ ಆಗ್ತಾಯಿದ್ದಾರೆ. ಸಿಕ್ಸ್ ಓ ಕ್ಲಾಕಿಗೆ ರಾಹು ಕಾಲ ಮುಗಿಯುತ್ತೆ. ಸೊ ಸಿಕ್ಸ್ ಓ ಕ್ಲಾಕಿಂದ ಪೂಜೆ, ಸಿಕ್ಸ್ ಓ ಕ್ಲಾಕ್ ಆದಮೇಲೆ ಪೂಜೆ ಮಾಡೋಕ್ಕಾಗೋದು. ಸೊ ಆದ್ದರಿಂದ ಎಲ್ಲ ಕೆಲಸ ಮಾಡ್ಕೊತಾ ಇದ್ದಾರೆ.
ಕೆ ಶುರು ಆಗ್ಬಿಡ್ತು, ಅದಕ್ಕೋಸ್ಕರ ಬಂದ್ವಿ ಇವಾಗ. ಕೆ ಮೇಲ್ಗಡೆ ಒಂದು ಸ್ವಲ್ಪ ಗಾಳಿ ತಣ್ಣಗೆ ಬೀಸ್ತಾ ಇರುತ್ತೆ ಅಂತ ಹೇಳಿ. ಉಫ್, ಓಕೆ, ಹಾಗೆ ಬಟ್ಟೆ ಎತ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ಟೆ ಎಲ್ಲ ಇನ್ನೂ ಒಣಗಿಲ್ಲ, ಒಂದು ಸ್ವಲ್ಪ ಹಸಿ ಹಸಿ ಇದೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಬಿಸಿಲು ಬೀಳ್ತೈತೆ. ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಬಿಸಿಲು ಚೆನ್ನಾಗಿ ಏನು ಬಟ್ಟೆ ಚೆನ್ನಾಗಿ ಒಣಗುತ್ತೆ. ಹಾಗೆ ಒಂದು ವಾತಾವರಣ ನೋಡ್ಕೊಂಡು ಹೋಗೋಣ. ಚೆನ್ನಾಗಿದೆ ಅಲ್ಲ ಗ್ರೀನ್ರಿ, ಟೊಮೊಟೊ ಎಲ್ಲ ಇದೆ, ಚೆನ್ನಾಗಿದೆ ಟೊಮೊಟೊ ಎಲ್ಲ. ಇನ್ನೇನು ಲಾಸ್ಟ್ ಸೀಸನ್ ಟೊಮೊಟೊದಲ್ಲಿ ಏನಂತಾರೆ, ಲಾಸ್ಟ್ ಕೀಳೋದಕ್ಕೆ ಏನಂತಾರೆ, ಸೊ ಲಾಸ್ಟ್ ಕೊಯ್ಲು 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 ಅಂತಾರೆ ನಮ್ಮ ಕಡೆ.
ಕೊನೆ ಪಂಕ್ತಿನ ಕೊಯ್ಲು ಅಂತಾರ.
ಭತ್ತ ಕೊಯ್ಲು ಅಂತಾರಲ್ಲ, ಲಾಸ್ಟ್ ಕೊಯ್ಲು ಅಂತ ಹೇಳ್ತಾರೆ. ಅಮ್ಮ ಕಾಣಿಸಿಲ್ಲ ನಾವು, ಅದಕ್ಕೆ ಅಳ್ತವಳಂತೆ ಅಮ್ಮ ಅಪ್ಪ ಅಂತ ಹೇಳಿ ಕೆಳಗಡೆ ಮೇಲ್ಗಡೆ ಬಂದಿದ್ದೀವಿ ನಾವು. ಅದಕ್ಕೋಸ್ಕರ ಹೋಗಿ ಎಡೆ ಇಡ್ಬೇಕು ಇವಾಗ. ಸೊ ಎಡೆ ಇಡಬೇಕು, ವಡೆ ಮಾಡಬೇಕು. ಸೊ ಎಡೆ ಇಡಬೇಕು, ವಡೆ ಮಾಡಬೇಕು. ಓಕೆ, ಕೆಲಸ ಕೆಲಸ ಕೆಲಸದ ಬರೀ ಜಾಸ್ತಿ ಇದೆ ಇರ್ತೋ. ಹಬ್ಬ ಅಂದರೆ ಒಂದು ಸ್ವಲ್ಪ ಫ್ರೀ ಇರೋದಿಲ್ಲ ಹಬ್ಬದ ದಿನ. ಇಲ್ಲಿ ಬಂದರೆ ಹಂಗೇನೆ ಟಾಸ್ಕ್ ಇದ್ದೇ ಇರುತ್ತೆ. ಹ್ಞೂ ಚೆಂದ ಇದೆ ಕ್ಲೈಮೇಟ್. ಇಲ್ಲಿಂದ ಕೋಟೆ ಬೆಟ್ಟ ಕಾಣಿಸುತ್ತೆ. ನಾನು ಸುಮಾರು ವ್ಲಾಗಲ್ಲಿ ಹೇಳಿದ್ದೀನಿ ಎಲ್ಲ, ಅಲ್ಲಿ ಆ ಕಡೆಯಲ್ಲಿ ಬೆಟ್ಟ ಕಾಣಿಸುತ್ತೆ ಅಲ್ಲಿ. ಸೊ ಅದನ್ನು ನೋಡ್ತಾ ಹಂಗೆ ಒಂದು ವ್ಯೂ. ಅವ್ವ ನಮ್ಮಪ್ಪ ನೋಡಿ ಎಲ್ಲ ಕಡ್ದಾಕ್ಬಿಟ್ಟವ್ರೆ. ಏನು ಗಿಡಗಳನ್ನೆಲ್ಲ, ದಾಸವಾಳದ ಗಿಡಗಳೆಲ್ಲ ಕಟ್ ಕಟ್ ಮಾಡಿಬಿಟ್ಟವ್ರೆ ಚೆನ್ನಾಗಿ ಒಂಚೂರು ಚಿಗುರ್ಲಿ ಅಂತ ಹೇಳಿ.
ಇನ್ನು ಪೂಜೆಗೆಲ್ಲ ಎಡೆ ಇಡಲಿಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಬಂದು ಎಡೆ ಇಡೋ ಟೈಮ್ನಲ್ಲಿ ಒಂದು ಸ್ವಲ್ಪ ಬಿಸಿ ಬಿಸಿ ವಡೆ ಹಾಕ್ಬಿಡೋಣ, ಊಟಕ್ಕೂ ಕರೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡು ಇವಾಗ ಬಿಸಿ ಬಿಸಿ ವಡೆ ಹಾಕ್ತಿದ್ದೆ. ಸೊ ವೀಡಿಯೋ ಮಾಡ್ತಾಯಿದ್ರು. ದೊಡ್ಡ ಬಾಣಲಿನಲ್ಲಿ ಇಟ್ಕೊಂಡು ಈ ಥರ ಉಂಡೆ ಕಟ್ಕೊಂಡು ವಡೆ ತಟ್ಟಿ ತಟ್ಟಿ ಹಾಕ್ತಿದ್ದಕ್ಕೆ ಹೋಟ್ಲು ನೆನಪಾಗ್ತಾ ಇದೆಯಾ ಅಂತ ಕೇಳ್ತಾಯಿದ್ರು. ಅಫ್ಕೋರ್ಸ್ ಹೋಟ್ಲು ಮರೆಯೋಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ. ಅದನ್ನೇ ಹೇಳ್ತಾಯಿದ್ದೆ. ಹ್ಞೂ ಸೋ ಒಂಥರ ಓಲ್ಡ್ ಮೆಮೊರೀಸು, ಸ್ವೀಟ್ ಮೆಮೊರೀಸು ಅಂತ ಎಲ್ಲ ಹೇಳ್ಕೊಂಡು ವಡೆ ಎಲ್ಲ ತಟ್ಟಿ ಹಾಕ್ತಾಯಿದ್ದೆ. ಚೆನ್ನಾಗಿ ಬಂದಿತ್ತು, ಗರ್ಗರಿಯಾಗಿ ಇತ್ತು. ಏನಂದರೆ ಕಾಳು ನಾನು ತುಂಬ ನುಣ್ಣಗೆ ರುಬ್ಬಿರಲಿಲ್ಲ. ಒಂದು ಸ್ವಲ್ಪ ಯಾವಾಗಲೂ ಕಾಳು ನುಣ್ಣಗೆ ರುಬ್ಬಿಟ್ರೆ ಅಷ್ಟು ಟೇಸ್ಟ್ ಬರೋಲ್ಲ ವಡೆ ಕಾಳು. ಯಾವ ಒಂದು ಸ್ವಲ್ಪ ಅರ್ಧ ಅರ್ಧ ಏನು ಹೋಳಾಗೋ ಥರ, ಏನಂತಾರೆ ಅದಕ್ಕೆ, ಕಡಲೆಬೇಳೆ ಆಯ್ತು, ಆ ಥರ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಆ ಥರನೇ ಮಾಡಿದ್ದೆ. ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕಿದ್ದೆ ನಾನು ಲಾಸ್ಟಿಗೆ ಕಲಿಸ್ಬೇಕಾದ್ರೆ. ಇನ್ನು ಖುಷಿ ಅಮ್ಮಂಗೆ ಡ್ರೆಸ್ ಚೇಂಜ್ ಮಾಡಿ ಅವಳಿಗೆ ಮೈ ತೊಳೆದು ಅವಳಿಗೆ ಪೂಜೆ ಟೈಮಿಗೆ ಮಕ್ಕಳೆಲ್ಲ ರೆಡಿ ಆದರು ನೀಟಾಗಿ, ಏನು ಕೈ ಕಾಲು ಮುಖ ತೊಳ್ಕೊಂಡೆಲ್ಲ ರೆಡಿ ಆದ್ರಲ್ಲ, ಸೊ ಇನ್ನು ಪೂಜೆಗೆ ಅಂತ ಹೇಳಿ ಆದ್ದರಿಂದ ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ಒಟ್ಟಿನಲ್ಲಿ ನಾನು ರಮ್ಯಾ ಬರದಲ್ಲಿ ಬೇಗ ಬೇಗ ಕೆಲಸ ಎಲ್ಲ ಮಾಡ್ತಾಯಿದ್ವಿ.
ಸಾಂಬ್ರಾಣಿ ಸಾಂಬಾರು ಸಾಂಬ್ರಾಣಿ ಸಾಂಬಾರು ಮತ್ತೇನಿಲ್ಲ.
ನೆಕ್ಸ್ಟ್ ಟೈಮ್ ಇಡಪ್ಪ, ಫೋಟೋ ತೆಗ್ದ್ಬಿಟ್ಟು ಇಡ್ಬೇಕಣಪ್ಪ.
ಹಂಗೆ ಹಂಗೆ ಇದೆ ಹೂವು. ಎಡೆ ಪಕ್ಕದಲ್ಲಿ ನಿಮ್ಮ ಮಗ ತಂಗಿ ಪಕ್ಕದಲ್ಲಿ ಮಧ್ಯ.
ಎಡಕೈಯಿಂದ ನಮಸ್ಕಾರ ಮಾಡು. ಗಣಪ ಕಪರಪ
ಇದು ಹಬ್ಬ ಲೈಟ್ಸ್.
ಫುಲ್ ಮಾಡೋಲ್ಲ ಅಮ್ಮ, ಅಜ್ಜಿ.
ಯಾವ ಅಜ್ಜಿ? ಚಾಕ್ಲೇಟ್ ಇಲ್ಲ ಶಾಮಿ. ಅಯ್ಯೋ ಅಲೆ, ಆಮೇಲೆ ಕೊಡ್ತೀನಿ ನೀರು, ಆಮೇಲೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ ನೀರು.
ಲಾಲಿಪಾಪ.
ಇತ್ತು ಲಾಲಿಪಾಪ್ ಬೇಕಾ
ಈಗ ಬಂದಾದ್ಮೇಲೆ ಮತ್ತೇನ ಫೋಟೋ ಹಿಡಿಬೇಕಾ?
ಮಿಲನ್? ಇನ್ನೊಂದು ಲಾಲಿಪಾಪ್ ಇತ್ತಲ್ಲ ಎಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲಿ, ಹಾಂ ಎಲ್ಲ ನಾಮನೆಲ್ಲ ಇಲ್ಲಿ ನೋಡಿ. ಈ ನಾಮನೆಲ್ಲ ತಲೆಗೆ ಇಟ್ಕೊಂಡಿದ್ದು ಇಟ್ಕೊಂಡಿದ್ದೆ. ಖುಷಿಯಮ್ಮ ಬೇಬಿಗೆ ಹಚ್ಚಿದ್ದು ತಿನ್ನಿಸಿದ್ದು ತಿನ್ನಿಸಿದೆ, ಹಚ್ಚಿದ್ದು ಹಚ್ಚಿದ್ದೆ. ಇವಾಗ ಬೇಬಿ ಮಲಗಿಸ್ಕೊಂಡು ನಮ್ಮ ಬೇಬಿನೂ ಮಲ್ಕೊತಾ ಇದೆ. <laughs> ಸೊ ಹಬ್ಬ ಎಲ್ಲ ಆಯಿತು, ಎಲ್ಲರೂ ಮಲ್ಕೊತಾ ಇದ್ದೀವಿ. ಮಲ್ಕೊಳ್ಳೋ ಟೈಮ್ ಇನ್ನು. ಓಕೆ, ಬಾಯ್ ಮಾಡು ಎಲ್ರಿಗೂ, ಗುಡ್ ನೈಟ್ ಹೇಳ್ಬಿಡು. Bye friends, good night. ಇದು ಹಾಕ್ಕೊಂಡಿದ್ರಲ್ಲ, ಹಾಕೊಳ್ಳಲ್ವಾ? ಇದು ಹಾಕ್ಕೊಳ್ರಿ. ಯಾರ್ದದು? ಅದು ಯಾರ್ದಮ್ಮ? ಅದು ಯಾರ್ದು? ಖುಷಿದಾ? Okay, bye, good night, good night friend. ನಿಂದಾ? ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇದಾಗಿತ್ತು. ಓಕೆ, ನಿದ್ದೆ ಮಾಡೋ ಟೈಮ್, ಟಯರ್ಡ್ ಆಗ್ಬಿಟ್ಟಿದ್ವಿ, ಮಲ್ಕೊತೀವಿ. ಸೊ ಸಿಗುವ ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ. ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದು ಇವಾಗ ತಾನೆ ಕೈ ಅಂತ ಇಟ್ಟು ನಮ್ಮ. Okay, bye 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 bye. ಹಾಂ, ಕೊಡ್ತೀನಿ ಕೊಡ್ತೀನಿ. ಹಾಂ ಹೇಳಿ.
Hi friend, welcome.
Hi friends,
ಬೇರೆ ಬಂದಿದೆ ಲೇಗೆಲೆ ನಂದಬ ಬೇಬಿ ನೋಡಿ ನೋಡಿಲಿ.
ಬೇಬಿ ನೋಡಿ, ಮುಚ್ಕೊಂಡ್ಬಿಟ್ಟೆ ನಿನ್ನದು ಫೋನ್. ಹ್ಞೂ, ಬೇಬಿ ನೋಡಿ.
ನೋಡಿ.
ಬೇಬಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮನಗಲೆ ವಾತಾವರಣ.
ಬೇಬಿ ನೋಡಿ. ಹ್ಞೂ, ಓಕೆ, ಬಾಯ್ ಫ್ರೆಂಡ್ಸ್, ನಾವಿವಾಗ ಮಲ್ಕೊತೀವಿ.
ಆಮೇಲೆ ಮಕ್ಕಳು.
ಹಾಂ, ನಾಳೆ ಸಿಗ್ತೀವಿ. ಹೇಳು.
ನೋಡಿನಿ ಕೆಲ ಬದಲೆ.
Good night friends.
ಕನ್ನಾಯ್ತು ಲೆಲ್ಲೆಗೆ ಆಮೇಲೆ ಫ್ರೈ ಮಾಡಿ.